ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್ ರೀ. ಬರ್ರಿ, ಇವತ್ತಿನ ಹಿಡ್ದೊಳಗೆ ಏನು ವಿಶೇಷತೆ ಐತಿ ಅಂತ ನೋಡನ್ರಿ. ಇವತ್ತು ನಾನು ಇದು ಹೋಳ್ಗೆ ಮಾಡ್ಬೇಕು ಅಂತ ಅನ್ಕೊಂಡೀನಿ ರೀ. ಹುಡುಗರು ನೋಡಿದ್ರೆ ಬ್ಯಾಡಮ್ಮ ಅನ್ನಕತ್ತಾರೆ. ಇವತ್ತು ಯಾಕೆ ಹೋಳ್ಗೆ ಮಾಡೋದಂತ, ಇವತ್ತೆಲ್ಲರೂ ನಮ್ಮ ಓಣಿ ಒಳಗೆಲ್ಲ ರೈತರ ಓಣಿನ ಐತಲ್ರಿ, ಎಲ್ಲರೂ ಹೋಳ್ಗೆ ಮಾಡಕತ್ತಾರೆ. ನಾನೀಗ ಅಂಗಡಿ ಹೋಗಿ ಬರಾಕತ್ತೀನಿ, ಎಲ್ಲರೂ ಮನ್ಯಾಗ ಘಮ ಘಮ ಅನ್ನಕತ್ತಾವ್ರಿ. ಹಾಗಾಗಿ ನಾನು ಹೋಳ್ಗೆ ಮಾಡ್ಬೇಕು ಅಂತ ಅನ್ಕೊಂಡೆ ರೀ. ಮಾಡೋಣ ತಗೋರಿಪ್ಪ.
ಆಯ್ತು.
ಕಡುಬರ ಇಲ್ಲ ಹೋಳಿಗೆ ಮಾಡೋಣ ತಗೋರಿ. ಕಡುಬು ಬ್ಯಾಡವ, ಹೋಳಿಗೆನ ಮಾಡೋಣ. ಕಡುಬು ಆದ್ರೆ ಮತ್ತೆ ಎಣ್ಣೆ ಕರಿಬೇಕು ಅವ್ನು, ಹೌದಿಲ್ಲ?
ಹ್ಞೂ.
ಇದು ಹೋಳಿಗೆ ಆದ್ರೆ ಏನಿಲ್ಲ, ಸುಮ್ಮನೆ ತುಪ್ಪ ಹಾಕೊಂಡು ಉಣ್ಣೋದಾಕೈತಿ.
ಹೋಳ್ಗಿನ ಮಾಡ್ರಿ.
ಹೌದಿಲ್ಲ?
ಹ್ಞೂ.
ಮಾಡೋಣ. ಕಡ್ಲಿ ಬೆಳೆದವು, ಬೆಲ್ಲ ಐತ್ರಿ, ಮೈದಾ ಹಿಟ್ಟು ಅಂದ ಇಲ್ಲ ಏನೋ ತರ್ಸಾಕ ಬರೈತಿ. ಮಾಡೋಣ ತಗೊಂಬ ಅವನ್ನ. ಕಟ್ಟಿನ ಸಾರನ್ನು ಸೂಪರ್ ಆಕೈತಿ, ಹೌದಿಲ್ಲ?
ಹ್ಞೂ.
ನಮ್ಮೂರಾಗ ಮಸ್ತ್ ರೀ ಇದು. ಅಂದ್ರೆ ಇವತ್ತು ಇಲ್ಲಿ ಕಡೆ ವಾರ ಮಾಡ್ಯಾರ, ಅಮ್ಮನ ಅಂಗಡಿ ಹಚ್ಚಂಗಿಲ್ಲ ಇಲ್ಲ. ನಮ್ಮೂರಾಗ ನಾನು ಮೊನ್ನೆ ಊರಿಗೆ ಹೋದಾಗಿತ್ರಿ, ಒಂದೇ ವಾರದಾಗ ಎಲ್ಲ ಮುಗಿಸ್ಬಿಟ್ರಿ. ಅಂದ್ರೆ ಒಂದೇ ದಿನಕ್ಕೆ ಎಲ್ಲ ಮುಗಿಸ್ಬಿಟ್ರಿ ಅಲ್ಲಿ. ಹಿಂಗೆ ವಾರ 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 ಇಡ್ಲಿಲ್ಲ, ಯಾಕಂದ್ರೆ ಅಲ್ಲೆಲ್ಲ ಬಿತ್ತದು ಮತ್ತು ಬತ್ತದ್ದು ಗಿತ್ತದ್ದು ಎಲ್ಲ ಎಲ್ಲ ಬಂದ್ಬಿಟ್ಟವಲ್ರಿ ಈಗ ಅಲ್ಲಿ. ಹಾಗಾಗಿ ಲೇಟ್ ಮಾಡಂಗಿಲ್ಲ ನಮ್ಮ ಊರೊಳಗೆ, ಒಂದೇ ದಿನದೊಳಗೆ ಎಲ್ಲ ಮುಗಿಸ್ಬಿಡ್ತಾರೆ. ನಾವೆಲ್ಲ ಸಣ್ಣರಿದ್ದಾಗೆಲ್ಲ ನೀರು ಹಾಕಕ್ಕೆ ಹೋಗಿದ್ವಿ ರೀ ದೇವ್ರಿಗೆ. ಕೊಡದೊಳಗೆ ಬೇನ್ ತಪ್ಪಲ ಇಟ್ಕೊಂಡು ಎಲ್ಲ ದೇವ್ರಿಗೂ ನೀರು ಹಾಕಿ ಬರೋರು ನಾವು. ಈಗ ಮಲ್ಲಿಕರ್ ಹೊಕ್ಕಾರ ಈಗ ಹಂಗೆ ಹೋಗೆಲ್ಲ ಮಸೀದಿ ಆಗಿರ್ಬೋದು, ದರ್ಗಾ ಆಗಿರ್ಬೋದು, ಗುಡಿ ಆಗಿರ್ಬೋದು, ಎಲ್ಲ ಕಡೆ ಹೋಗಿ ನೀರು ಹಾಕಿ ಬರೋದು. ಮನೆಯೊಳಗೆ ನಮ್ಮವ್ವ ಅವಾಗೆಲ್ಲ ಹೋಳ್ಗೆ ಪಾಳ್ಗೆ ಮಾಡ್ತಿದ್ದಿಲ್ರಿ, ತನ್ನಂಬ್ಲಿ ಅಂತ ಮಾಡ್ತಿದ್ರಿ. ಎಲ್ಲ ಹೊಳಗಂಗಮ್ಗ ಅದು ಎಲ್ಲ ಹೋಗಿ ಕೊಟ್ಟು ಬರ್ತಿದ್ವಿ, ಎಡೆ ಕೊಟ್ಟು ಬರ್ತಿದ್ವಿ. ಹಾಗೆಲ್ಲ ನಮ್ಮ ಹಳ್ಳಿ ಕಡೆ ಮಾಡ್ತಿದ್ವಿ ರೀ. ಇಲ್ಲಿ ಏನಿಲ್ಲ, ಸುಮ್ಮನೆ ಮಾಡ್ಕೊಳ್ಳೋದು ಉಣ್ಣೋದ್ರಿ. ಇಲ್ಲಿ ಕಟ್ಟೋದೆಲ್ಲ ತೊಳೆದರೆ ತೊಳೆದು ಇವ್ರಿಗೆ ಗುಳಿಗಿತ್ತು ಕೊಟ್ಟೆ, ಓರಾಯ್ಸಿ ಕೊಟ್ಟಿನಿ, ಕುಡಿಯಕತ್ತಾರ. ಹರ್ಷ ಬಾಂಡೆ ತಿಕ್ಕೊಂಬಂದು ಕುತ್ಕಂದ್ಲ ಆರಿಪ ತಲೆ ಬಾಚ್ಕೊಳಕತ್ತಾಳ್ರಿ. ನಾನು ಇದು ಮಾಡ್ಬೇಕು ರೀ, ಈಗ ಬ್ಯಾಳಿಗೆ ಹಾಕ್ಬೇಕು ರೀ. ಹಾಗಾಗಿ ಸ್ವಲ್ಪ ಮೈದಾ ಹಿಟ್ಟು ಕಡ್ಡಿಗೈತಿ, ಹೋಗಿ ತೊಗೊಂಬರ್ತೀನಿ ರೀ. ಅದನ್ನು ಬ್ಯಾಳಿಗೆ ಹಾಕಿ ಹೋಗ್ತೀನಿ ರೀ, ಅಂದ್ರೆ ಹುಡುಗರು ನೋಡ್ಕೊಂತಾರೆ ಇರ್ತಾರೆ.
ಮಮ್ಮಿ.
ಇದು ಹೆಸರು ಬೇಳೆ ಕೋಸಂಬರಿ ಮಾಡಕ್ಕೆ ಒಂದೆರಡು ಹಾಕ್ತೀನಿ ನಾನು.
ಹ್ಞೂ.
ತಿಂತೀರಿಲ್ಲ ನೀವು ಕೋಸಂಬರಿ?
ಹ್ಞೂ.
ಅದಕ್ಕೆಲ್ಲ ಹಾಕ್ತೀನಿ ನಾನು ಕ್ಯಾರೆಟ್, ಸೌತೆಕಾಯಿ, ಉಳ್ಳಾಗಡ್ಡಿ ಅದೆಲ್ಲ ಹಾಕ್ತೀನಿ. ಚಲೋ ಆಕೈತಿ, ಸೂಪರ್ ಆಕೈತಿ ಮಾಡಿ.
ಅದೆಲ್ಲ ಹಾಕ್ತೀರಿ ಅಂತಂದ್ರೆ ತಿಂತೀವಿ. ಹ್ಞೂ.
ಸ್ವಲ್ಪ ಹಾಕ್ತೀನಿ, ಸ್ವಲ್ಪ ಮಾಡ್ತೀನಿ. ಆಮೇಲೆ ಕಡೆ ಕಡ್ಡಿಬೇಳೆ ಕುದಿಯಕ್ಕೆ ಹಾಕಿಬಿಡೋಣ ಈಗ.
ಹ್ಞೂ.
ಈಗ ಒಂದು ಸ್ವಲ್ಪ ಮೊದಲು ನೆನೆ ಹಾಕ್ತೀನಿ ತಡಿ.
ನೀರು ಕುದಿಯಾತೈತ್ರಿ ಇಲ್ಲಿ.
ನಾನು ಹೋಗಿ ಹಿಟ್ಟು ತೊಗೊಂಬರ್ಮಟ ಅಂತ ಹೇಳಿದ್ರೆ ನೀರು ಕುದಿಯಕತ್ತ. ಈಗ ಕಡ್ಡಿಬೇಳೆ ಹಾಕೊಂಬ. ಈಗ ಹಾಕು ಅಂತ ಹೇಳಿ ಈಗ ಹಾಕೇ ಇಲ್ಲ ರೀ.
ನೀರು ಈಗ ಕುದಿಯಾತೈತದ.
ಈಗ ಕುದಿಯಕತ್ತ.
ಸ್ವಲ್ಪ ತೊಳೆದ ಹಾಕೋಬೇಕ್ರಿ ಅದು.
ಸ್ವಲ್ಪ ಧೂಳ ಗಿಳ ಇರ್ತಾವಲ್ಲೇವ, ಅದ್ರ ಸಂಬಂಧ ತೊಳೆದು ಹಾಕ್ಕೊಂಬಿಡು. ಅದೇ ಹಿಟ್ಟು ಸಣ್ಸ್ಕೊಂಬಿಡನ್ರಿ. ಹಿಟ್ಟನ್ನ ಅದು ಇಡ್ಬೇಕಲ್ರಿ. ಅದು ಬಜ್ಜಿ ಹಿಟ್ಟು ತೊಗೊಂಬಂದಿನಿ ನಾನಾ ರೀಪ, ಮಾಲ್ನೊಳಗೆ ಚಲೋ ಇರ್ತದೆ.
ಹ್ಞೂ.
ಅದನ್ನು ಹಾಕಿ ಸ್ವಲ್ಪ ಉಳ್ಳಾಗಡ್ಡೆ ಹೆಚ್ಚಿ ಕರಿಬೇವು ಕೊತ್ತಂಬರಿ ಎಲ್ಲ ಹಾಕಿ ಇದನ್ನು ಮಾಡಿಟ್ಬಿಡಮಂತ. ಇದಕ್ಕೆ ಒಂದು ಸ್ವಲ್ಪ ಇದನ್ನು ಹಾಕೊಳ್ಳೋಣ, ಅರ್ಶಿನ ಪುಡಿ ಒಂದು ತಟ್ಟೆಗೆ ಉಪ್ಪು ಹಾಕ್ಕೊಂಡು ನಾದನ್ರಿ ಹಿಟ್ಟು ಹಾಕ್ಕೊಂಡು ಒಂದು ಚುಟಿಗೆ ಅಷ್ಟು ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡು ಇದು ಹಿಟ್ಟಂತ ಹೋಳ್ಗೆ ಹಿಟ್ಟಂತ ಎಷ್ಟು ಸಲ ನಾನು ನಾದಿ ತೋರ್ಸೀನಿ ರೀ ಹೆಂಗೆ ನಾದಬೇಕು ಅಂತ ಹೇಳಂದು.
ಮೆತ್ತಗಾಗಂಗೆ ನಾದ್ಬೇಕು.
ಆದರೆ ಈಗ ಒಂದು ತೋರಿಸ್ತೀನಿ ನೋಡಿರಿ. ಭಾಳ ಮೆತ್ತಗಾಗ್ಬೇಕು ಹೋಳ್ಗೆ ಹಿಟ್ಟು, ಹಂಗೆ ಹಿಂಗೆ ಎಳೆದ್ರೆ ಹಿಂಗೆ ಬರ್ಬೇಕು ರೀ, ಆ ಥರ ಆಗಿರ್ಬೇಕು ಅದು.
ಬೆಣ್ಣೆ ಆದಂಗೆ.
ಹಾಂ, ಬೆಣ್ಣೆ ಥರ ಆಗಿರ್ಬೇಕು ಹಿಟ್ಟು. ಆರಿಪ ಕೇಳ್ರಲ್ಲಿ ಹೇಳ್ತಾಳೆ ಹೆಂಗಾಗಿರ್ಬೇಕು ಅಂತ ಹೇಳಂದು.
ಹಿಟ್ಟು ಮಸ್ತ್ ಕೈಯಾಗನ ಹಂಗೆ ಹಿಟ್ಟ ತಿನ್ಬೇಕೇನೋ ಅನಿಸ್ತೈತಿ.
ಹಾಂ, ಹಂಗಾಗಿರ್ತೈತಿ ಹಿಟ್ಟು.
ಈಗ ಸ್ವಲ್ಪ ನೀರು ಹಾಕ್ಕೊಂಡು ಚಲೋ ಹೊತ್ನಾಗೆ ನಾದ್ಕೊಂಬಿಡನ್ರಿ. ಈಗ ನನಗೆ ಹೋಳ್ಗೆ ಹಿಟ್ಟು ನಾದಾಗ ಬರ್ದಿಲ್ಲ ರೀ ಮೊದಲೆಲ್ಲ.
ಮತ್ತೆ ಹೆಂಗೆ ಕಲಿತಿ?
ಆಮೇಲೆ ಕಲಿತೆ ನಾನು. ಅವು ಹೇಳಿದ್ಲು ಹೀಗೆಲ್ಲ ಮಾಡಬೇಕು ಅಂತ. ಇಲ್ಲಿ ದಾದಿಮ್ಮ ಒಂದಿನ ಹೋಳ್ಗೆ ಮಾಡಿಲ್ಲ ಅಂತ, ಹೋಳ್ಗೆನ ಮಾಡಕ್ಕೆ ಬರಲ್ಲ ಅಂತ ದಾದಿಮ್ಮಗ. ಕಡುಬು ಮಾಡ್ತಾರೆ ಅವ್ರು ಬರೀ. ನನಗೆ ಮತ್ತೆ ಅವು ಹೇಳಿದ್ಲು ಹೀಗೆಲ್ಲ ಹಾಕಿ ಹಿಟ್ಟು ಹಾಕಿ ಚಲೋ ಇದು ಮಾಡ್ಬೇಕು ಅದನ್ನು ಅಂತಂದು, ಹಿಟ್ಟು ನಾದ್ಕೋಬೇಕಂತಂದು.
ಸ್ವಲ್ಪ ತೆಳಗ ಇರ್ಬೇಕು ಹಿಟ್ಟು.
ಇಲ್ಲಿ ನೋಡ್ರಿ, ಇದು ಎಣ್ಣೆ ಹಾಕ್ಬೇಕ್ರಿ. ಈಗ ಇದಕ್ಕೊಂದಿಷ್ಟು ಎಣ್ಣೆ ಹಾಕಿ ಇನ್ನೊಂದು ಸ್ವಲ್ಪ ನಾದ್ಬೇಕ್ರಿ, ಅಂದ್ರೆ ಅಂಟ್ಕೊಳಂಗಿಲ್ಲ ರೀ. ಈ ಥರ ನಾದಿ ಅದೆಲ್ಲ ಹುಣಗಾಗ ಮಟ ಅಂತ ಹೇಳಿದ್ರೆ ಮಸ್ತಾಗಿ ನೆನ್ಬಿಡ್ತೀರಿ ಹಿಟ್ಟು ನೋಡಿರಿ. ನೋಡಿ ರೀ, ಈ ಥರ ಹಿಂಗೆ ಹರಿಬಾರ್ದ್ರ ಹಿಟ್ಟು, ಹಿಂಗೆ ಎಳೆದ್ರೆ ಹಿಂಗೆ ಬರ್ಬೇಕು ರೀ, ಹಂಗೆ ನೆನಿಬೇಕ್ರಿ ಇದು.
ಈ ರೀತಿ ಬಡದ್ ಬಡದ್ ಮಾಡ್ರಿ.
ಮೆತ್ತಗೆ ಆಕೈತಮ್ಮ. ಈಗ ಹರಿತಿತ್ತಲ್ಲ ಅದು, ಇನ್ನೊಂದಿಷ್ಟು ಸ್ವಲ್ಪ ಸಲ ಹಿಂಗೆ ಹಿಂಗೆ ಮಾಡಿಬಿಟ್ನಂದ್ರೆ ಹರಿಯೋದೇ ಇಲ್ಲ ಅದು. ಹಿಂಗೆ ಜಗ್ಗಿದ್ರೆ ಹಂಗಂದ್ರೆ ಹಿಂಗೆ ಬರ್ತಿರ್ತೈತಿ ಅದೇ. ಆಗಲ್ಲ ಅಲ್ಲಿ ಹರಿಯೋಷ್ಟು ಇಷ್ಟ ಇದು ಹರಿಯೋಗಲ್ಲ, ಹಿಂಗೆ ಹರಿಬಾರ್ದು ಅದು ಹಿಟ್ಟು. ನೆಂದಿತ್ತಲ್ಲ ಈಗ ಚಲೋ ಆಗ್ಬಿಡತ್ತೆ. ಇನ್ನೊಂದು ಸ್ವಲ್ಪ ಎಣ್ಣೆ ಹಾಕಿ ಮೇಲೆ.
ಇಲ್ಲ ಹಿಟ್ಟು ನೋಡ್ರಿ, ಪೆಸ್ಟ್ ಮೆತ್ತಗಾತಂದ್ರೆ ಇನ್ನೂ ಮೆತ್ತಗಾಕೈತ್ರಿ ಇದು.
ಹಾಂ, ನೆನಿಬೇಕಲ್ಲಮ್ಮ ಅದೇನು.
ಮುಚ್ಚಿಡೋಣ್ರಿ ಅದು.
ನೆನೀತು ಅಂತ ಹೇಳಿದ್ರೆ ಇನ್ನೂ ಮತ್ತೆ
ಒಂದು ತಾಟ್ ಮುಚ್ಚಿಡೋಣ.
ಮುಚ್ಚಿಟ್ಟು ಬನ್ನಿ. ಈಗಿದು ಸಾರಿಗೆ ರೆಡಿ ಮಾಡ್ಕೊಂದಿರಿ ಕಟ್ಟಿನ ಸಾರಿಗೆ. ಬ್ಯಾಳೆ ಕುದಿಬೇಕ್ರಿ ಇನ್ನು. ಅಲ್ಲಿ ಅರಿಪ ಅವಲಕ್ಕಿ ಮಾಡಕತ್ತಾರ. ಮತ್ತು ಇದು ಅಡಿಗೆ ಮಟ್ಟ ಲೇಟ್ ಆಗತ್ತಲ್ರಿ, ಹಾಗಾಗಿ ಮತ್ತು ಅಮ್ಮಾಗ ಗುಳಿಗೆ ಪೈ ತೊಗೊಂಬರ್ತಾರೆ ಅವರು. ಒಂದಿಷ್ಟು ಅವಲಕ್ಕಿ ಹಚ್ಚಿಡುವ ಅಲ್ಲಿ ಹಚ್ಚಕತ್ತಾರ. ಅಲ್ಲಿ ಜೀರಿಗೆ ಅದಾವ ನೋಡಮ್ಮ, ಆ ಡಬ್ಬೆಗೆ ನೋಡಿ ಜೀರಿಗೆ ಅರಿಪ ಕೊಟ್ಟು ಒಂದು ಸ್ವಲ್ಪ ಜೀರಿಗೆ ಒಂದಿಷ್ಟು ಹಾಕಿಟ್ಟು ಬಂದು ಹಾಕಿ ಹುರಿಬೇಕ್ರಿ ಇವನ್ನೆಲ್ಲ.
ಆತೇನು ಮಮ್ಮಿ?
ಮಾಡಕತ್ತೀನಲ್ಲೇ, ಇನ್ನೂ ಇಲ್ಲ ಆಗ್ಬೇಕು ಈಗ ಶುರು. ಇನ್ನು ಅಂತಾಗಿಲ್ಲ ಇನ್ನು. ಜೀರಿಗೆ ಒಂದಿಷ್ಟು ಹಾಕಿಡೋಣ ಈಗ ಇದಕ್ಕೆ.
ಇನ್ನು ರೊಟ್ಟಿನೂ ಮಾಡ್ಬೇಕ್ರಿ.
ಹಾಂ, ಬಂದೈತ್ರಿಪ್ಪ ಬೆಂಗ್ಳೂರ್ಲಿಂತ ರೀ.
ರೊಟ್ಟಿ ದೊಡ್ಡ ಆರ್ಡ್ರ್ ಬಂದೈತ್ರಿ ಬತ್ತಮ್ಮ.
ಭರತ್ ಅಂತ ಹೇಳಂದು ಹೇಳ್ಯಾನ್ರಿ ಅವನು, ಅಂಟಿ ನಮಗೆ ರೊಟ್ಟಿ ಬೇಕು, ಖಾಲಿ ಆದಂಗೆಲ್ಲ ಖಾಲಿ ಆದಂಗೆಲ್ಲ ನಾವು ತರಿಸ್ತೀವಿ, ನಮಗೆ ರೊಟ್ಟಿ ಬೇಕು ನೋಡ್ರಿ ಅಂತಂದು ಹೇಳಿ. ಹ್ಞೂನಪ್ಪ ಅಂತ ಹೇಳೀನಿ ರೀ. ಹ್ಞೂ ಅಂತ ಹೇಳೀನಿ ನೋಡಣ್ರಿ.
ರೊಟ್ಟಿ ಬಿಸ್ನೆಸ್ ಮಾಡತ್ತೀರಿ ನಾವು.
ಹಾಂ, ರೊಟ್ಟಿ ಬಿಸ್ನೆಸ್ ದೊಡ್ಡ ದೊಡ್ಡ ಆರ್ಡ್ರ್ ಬರಾಕತ್ರಿ, ನಮಗೆ ಖುಷಿ ಆಯ್ತು. ನೋಡಣ್ರಿ, ಶುರು ಮಾಡ್ಕೊಳನ್ರಿ ನೋಡೋಣ, ದೇವ್ರ ದಯದಿಂದ ಅಲ್ಲನ್ ದಯದಿಂದ ಆದ್ರೆ ಯಾಕೆ ಆಗ್ಬಾರ್ದು.
ಯಾವ ಊರ್ದೊಳಗೆ ಯಾವ ಊರ್ಲಿಂತ್ರನು ರೊಟ್ಟಿ ಬೇಕಪ್ಪ ನಿಮಗ ಅಂಥೇಳಿ ಇಲ್ಲಿಂತ್ರ ನಾವು ಪಾರ್ಸೆಲ್ ಕಳಿಸ್ತೇವೆ ರೀ.
ಹಾಂ
ಮನೆ ಒಳಗಿಂತ್ರನ ಮಾಡಿ ಕಳಿಸ್ತೇವೆ ರೀ.
ಹಾಂ ಹಾಂ, ಮನೆ ಒಳಗಿನ ತನ ಮಾಡಿ ಕಳಿಸ್ತಾ ಅಂತ ನೋಡ್ರಿ ಆರಿಫ ರೀ. <laughs> ಮೆಸೇಜ್ ಮಾಡಿರಿ, ಇನ್ಸ್ಟಾಗ್ರಾಮ್ದೊಳಗೆ ಮೆಸೇಜ್ ಮಾಡಿರಿ.
ಇದ್ರೊಳಗೆ ರೀ ಇನ್ಸ್ಟಾಗ್ರಾಮ್ದೊಳಗೆ ಮೆಸೇಜ್ ಮಾಡಿರಿ ನಿಮಗೆ ರೊಟ್ಟಿ ಬೇಕಾತು ಅಂತಂದ್ರೆ.
ಹ್ಞೂ ಹಾಂ, ರೊಟ್ಟಿ ಚಟ್ನಿ, ಶೇಂಗಾ ಚಟ್ನಿ ಅವಂತೂ ಫೇಮಸ್ ನಾವು ಮಾಡೋದ್ರಿ. ಅದೆಲ್ಲ ನಿಮಗೆ ಬೇಕಾಗಿತ್ತು ಅಂತ ಹೇಳಿದ್ರೆ ಹೇಳ್ರಿ, ಮಾಡ್ಕೊಡೋಣ. ಇಲ್ಲಿ ಬದ್ನಿಕಾಯಿ ಪಲ್ಯ ಮಾಡಕತ್ತಾರೆ ಆರಿಫ ರೀ. ಒಂದು ಬದ್ನಿಕಾಯಿ ಒಂದು ಆಲೂಗಡ್ಡೆ ರೀ.
ಎರಡು ಕೂಡಿಸಿ ಪಲ್ಯ ರೀ.
ಆಲೂಗಡ್ಡೆ ಬದ್ನಿಕಾಯಿ.
ಅಂದ್ರೆ ಒಂದು ದೊಡ್ಡದೈತ್ರಿ ಅದು ಬದ್ನಿಕಾಯಿ, ಅದ್ರ ಜೋಡಿ ಒಂದು ಆಲೂಗಡ್ಡೆ ಹಾಕೀವಿ ರೀ. ಹಾಕಿ ಮಾಡಾಕತ್ತಿ. ನಮ್ಮ ಬ್ಯಾಳೆ ಇನ್ನೂ ಕುದಿಯವಲ್ಲರಿಪ್ಪ, ಇನ್ನೊಂದು ಸ್ವಲ್ಪ ಕುದಿಬೇಕು. ಇಲ್ಲಿ ಬ್ಯಾಳೆ ಕುದ್ದವ್ರಿ, ನೀರು ಬಸ್ತೀನಿ ರೀ ಸ್ವಲ್ಪ ಇದಕ್ಕೆ ಸಾರಿಗೆ ರೀ. ಈಗ ಸಾರಿಗೆ ಒಂದು ಸ್ವಲ್ಪ ತಕೊಂಬಿಡೋಣ. ಇದಕ್ಕೆ ಏನು ಮಾಡೋಣಪ್ಪ ಅಂದ್ರೆ ಬೆಲ್ಲ ಕುಡಿಸ್ಬಿಡೋಣ ರೀ. ಬೆಲ್ಲ ಹಾಕೋಣ, ಏಲಕ್ಕಾಯಿ ಇಲ್ಲ ನೋಡಿ ಮತ್ತೆ ತಕೊಂಬ ಒಂದೊಂದೆರಡು. ಇಲ್ಲಿ ಬೆಲ್ಲಕ್ಕೆ ಬೇಳೆ ಕುಡಿಸಿದಿರಿ ನಾನು, ಸಣ್ಣಗಿಟ್ಟೀನಿ ರೀ. ಸಣ್ಣಗಿಟ್ಟು ಸ್ವಲ್ಪ ಮ್ಯಾಣದಂಗೆ ಆಗ್ಬೇಕು, ಅದೆಲ್ಲ ನೀರು ಅಂಶ ಹೋಗಿ ಅಂದ್ರೆ ನಮ್ಮ ಹುಣ್ಗ ಚೆನ್ನಾಗಿ ಬರ್ತೈತೆ ರೀ. ನೋಡಿರಿ ಕುದಿಯಾಕೈತ್ರಿ ಈಗ. ಇದಕ್ಕೀಗ 2 ಏಲಕ್ಕಾಯಿ 2 ಲವಂಗ ಹಾಕ, ಇನ್ನೊಂದು ಸ್ವಲ್ಪ ಕುದಿಬೇಕು ರೀ. ಅದು ಕುದೀತಂತ ಹೇಳಿದ್ರೆ ಮ್ಯಾಣದಂಗೆ ಆಗತ್ತೆ ರೀ ಈಗ ಅದು. ಈಗಿದು ಸಾಕ್ರಿಪ್ಪ, ಇದು ರೆಡಿ ಆತ್ರಿ. ಈಗ ಇದು ಇದನ್ನ ಇಳಿಸ್ಕೊಂಡು ಸಾರಿಂದೆಲ್ಲ ರೆಡಿ ಮಾಡಿಟ್ಕೊಂಡಿನಲ್ರಿ, ಇದನ್ನು ಹುರ್ಕೋಬೇಕ್ರಿ ಈಗ. ಇಲ್ಲಿ ಹೋಳ್ಗೆ ಮಾಡಾಕತ್ತೀವಿ ಮತ್ತು ಕಟ್ಟಿನ ಸಾರು ಮಾಡಾಕತ್ತೀವಿ ಅಂದ್ರೆ ಬಜ್ಜಿ ಬೇಕಲ್ರಿಪ್ಪ. ಕಾಳು ನೆನೆ ಹಾಕಕ್ಕೆ ನೆನಪಾಗಲ್ರಿ ನನಗೆ. ಅವು ಆಗಿದ್ರೆ ಟೇಸ್ಟ್. ಏಯ್ ಕೈಲಿಂತ ಇದು ಮಾಡಿ ಹಿಂಗೆ ಬಡಿ ಅವನ್ನೆಲ್ಲ, ಇವನ್ನ ಉಪ್ಪು ಜೀರಿಗೆ ಪುಡಿ ಮೆಣಸಿನ್ಕಾಯಿ ಕೊತ್ತಂಬರಿ ಸೊಪ್ಪು ಹಾಕ್ಯಾಳ್ರಿ. ಅವನ್ನೆಲ್ಲ ಬಡಿ, ಅವು ದೊಡ್ಡ ದೊಡ್ಡ ಹೆಚ್ಚಿರೋ ಉಳ್ಳಾಗಡ್ಡಿ ಎಲ್ಲ. ಹ್ಞೂ ಹ್ಞೂ ಹಂಗೆ ಮಾಡಿ ಬಿಡಿ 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 ಆದಂತ ಹೇಳಿದ್ರೆ ಆಮೇಲೆ ಕಡೆ ಹಿಟ್ಟು ಹಾಕಿ ಮಿಕ್ಸ್ ಮಾಡಕ್ಕೆ ಬರತ್ತೆ.
ಮಾಡಕ.
ಅದು ಉಪ್ಪಿನ್ಯಾಗ ನೀರು ಬಿಡ್ಬಿಡೋದು, ಉಪ್ಪು ಉಳ್ಳಾಗಡ್ಡಿ ಕೈ ಕೈ ಆಡಿದ್ವಿ ಅಂದ್ರೆ ಆಮೇಲೆ ಕಡೆ ಹಿಟ್ಟು ಕಲಸಂತಿ ಅಂದ್ರೆ ಕಾಂದ ಬಜ್ಜಿ ಹಾಕೋಮವು.
ಹ್ಞೂ, ಕಂದ ಬಜ್ಜಿ.
ಹ್ಞೂ ಸ್ವಲ್ಪ ಹೊತ್ತು ಹಂಗೆ ಕೈ ಆಡಿ ಇಡು ಅದನ್ನು.
ಅವು ಟೇಸ್ಟ್ ಹಾಕೋ ಕಡ್ಲಿ ನೆನೆ ಮಾಡಿ.
ಅವು ಟೇಸ್ಟ್ ಭಾಳ ಹ್ಞೂ ಹ್ಞೂ ಭಾಳ ಟೇಸ್ಟ್ ಆಗ್ತಾವ್ರಿ ಅವು.
ಅವು ಎಷ್ಟರ ತಿನ್ನಿ ತಿನ್ನೋಕ್ಕಾಗಲ್ಲ.
ಆದ್ರೆ ನಂಗೆ ನೆನಪಲ್ಲಿ ಬಿಡಪ್ಪ. ಹೆಸ್ರು ಬೇಳೆ ಇದ್ದು, ಉದ್ದಿನ ಬೇಳೆ ಇದ್ದು, ಅಲಸಂದಿ ಇದ್ದು ರೀ, ಕಡ್ಲೆ ಬೇಳೆ ಇದ್ದು ಎಲ್ಲ ಹಾಕಿದ್ನಂದ್ರೆ ಮಸ್ತ್ ಆಕಿತ್ತು. ನಾವು ಹಂಗೆ ಯಾವಾಗ ನೆನಪಾಕೈತೆ ಅವಾಗ ಮಾಡಕ್ಕೆ ಬಿಡ್ತೀವಿ ರೀ. ಒಂದಿನ ಮುಂಚೆಕ ನಮ್ಗೆ ಗೊತ್ತಿರ್ಬೇಕು ರೀ ಮಾಡ್ತೀವಿ ಅಂತ ಅನ್ನೋದು, ಅಂದ್ರೆ ಹಾಕಕ್ಕೆ ಚಲೋ ಅನ್ಸೈತೆ ರೀ ಅದು. ಈ ಥರ ಕೈ ಇಟ್ರೆ ನೀರು ಬೀಳತ್ರಿ. ಆ ನೀರಿನೊಳಗೆ ನಾವು ಸ್ವಲ್ಪ ಕಡಲೆ ಹಿಟ್ಟು ಹಾಕಿ ಕಲಸಿಬಿಡೋದ್ರಿ. ಇಲ್ಲಿ ನೋಡಿರಿ ಇವಾಗ ಹೋಳ್ಗೆ ರೆಡಿ ಆಯ್ತು. ಇದು ಕಟ್ಟಿನ ಸಾರಿಗೆ ಅದನ್ನು ಮಿಕ್ಸಿ ಹಾಕಿದ್ರೆ ಉಪ್ಪು ಅರ್ಶಿನ ಪುಡಿ ಹಾಕಿನಿ, ಸ್ವಲ್ಪ ಹುಂಚುಳಿ ಹಿಂಡ್ಬಿಡೋಕೆ ಈಗ ಅದಕ್ಕೆ. ಹುಂಚುಳಿ ಹಾಕಿದ್ರೆ ಕಟ್ಟಿನ ಸಾರು ಚಲೋ ಆಗಾದ್ರಿ.
ಹೋಳ್ಗೆ ರೆಡಿ ಅಥವಾ ಮಮ್ಮಿ?
ಆಗ್ಬೇಕು ಇನ್ನು ಇನ್ನೂ ಮಾಡ್ಬೇಕು.
ಆಗ್ಬೇಕನ್ನ?
ಇದು ಬಿಸ್ಕಿಟಿನ ಹಾಳೆ ಇದು.
ಹ್ಞೂ,
ಎಣ್ಣೆ ಇದ್ರೆ ಎಣ್ಣೆ ತೊಗೋಬೋದಾ, ಎಣ್ಣೆ ಇಲ್ಲ ಅಂದ್ರೆ ನಡಿತೈತಿ. ಮತ್ತೆ ಏನು ಮಾಡ್ಬೇಕು, ಇಲ್ಲ ಹೋಳ್ಗೆ ಮಾಡಕ್ಕೆ ಬರಲ್ಲ ಅವು ಹಾಳು ಇರ್ಲಂದ್ರೆ.
ಹೌದು. ಕಟ್ನೆಂಬ್ರ ರೆಡಿ ಆತಾ?
ಹಾಂ ಹ್ಞೂ ಅನ್ನ ಕಂಡಿರ್ಬೇಕು ನೋಡಿ.
ಅನ್ನ ಕಟ್ತೇನೆ ತಡಿವಾ. ಹ್ಞೂ,
ಇದನ್ನ ಸ್ವಲ್ಪ ಕಟ್ ಮಾಡ್ಕೊಂಡಿದ್ದಲ್ಲ ಆತ್ ಮಾಡಿ ಇಷ್ಟು ರೆಡಿ ಹಾಕಿದೆ. ಇಲ್ಲಿ ಸಾರು ಕುದಿಯಕತ್ರಿ, ಅಲ್ಲಿ arishiya ಒಗ್ಗರಣೆ ಕೊಡಕತ್ತಾಳ್ರಿ ಸಾರಿಗೆ. ಇಲ್ಲಿ ನೋಡ್ರಿ ಹೋಳ್ಗೆ ಹಿಟ್ಟು ಹೆಂಗಾಗೈತೆ ಅಂತ ಹೇಳಂದ್ರೆ ನಮ್ದು. ನಮ್ಮ ಮಾರಿಪಂತ ಬೆಣ್ಣೆದಂಗೆ ಆಕೈತೆ ಮಾಮ ಹಿಟ್ಟು ಅಂತಾಳ್ರಿ. ಸೇಮ್ ಹಂಗೆ ಆಕೈತೆ ನೋಡ್ರಿ ಸರಿ. ಹೆಂಗೆ ಎಳಿತ್ರಿ ಹಂಗೆ ಬರತ್ರಿ ಈಗ ಅದು. ಅದೇ ರೀ ಸ್ವಲ್ಪ ಹಾಳಿಗೆ ಎಣ್ಣೆ ಹಚ್ಕೊಂಡು ಇಡಂತೇಳ್ರಿಪ್ಪ. ಎಣ್ಣೆ ಹಚ್ಚಲಿಲ್ಲ ನಾನು, ಹತ್ಕೊಂಬಿಡತ್ರಿ ಮತ್ತಿನ್ನ.
ಇಲ್ಲಿ ಹೋಳ್ಗೆ ಮಾಡತ್ತಾರ ನೋಡ್ರಿ ಮಮ್ಮಿ. ಅಲ್ಲಿ arishiya ಬೇಸತ್ತಾಳ, ನಾನು ಅನ್ನಕ್ಕಿಟ್ಟೆ.
ಎಲ್ಲ ಆತು ಇವಾಗ ಅಡುಗೆ.
ಹ್ಞೂ ಬಜ್ಜಿ ಕರೀರಿ, ಮೆಣಸಿನ್ಕಾಯಿ ಕರೀರಿ, ಸಂಡಿಗೆ ಅದ ನೋಡಿ, ಸಂಡಿಗೆ ಕರೀರಿ ಏನ ಅಂದ್ರೆ ಅದು ಚಂದ ಅನ್ಸುತ್ತೆ ಹೋಳಿಗೆ ಊಟ.
ಬಜ್ಜಿ ಒಂದು ಆತಂದ್ರೆ. ಹ್ಞೂ. ಹ್ಞೂ. ಹೌದು.
ಹ್ಞೂ ಇದು ಹಾಳಿ ಎಲ್ಲ ಬಿದು ಮಾಡಿಬಿಟ್ರಿ ನೋಡಿ ನೀವು,
ನಾ ಏನು ಮುಟ್ಟೆ ಇಲ್ಲ ಅದೇ.
ಬಿಚ್ಬಿಟ್ರಿ ಅಂತ ಚಂದ ಕಟ್ಟಿಟ್ಟಿರ್ತೀನಿ ನಾನು ನನ್ನ ಹಾಳಿನ.
ಆಕಿ ಮಾಡಿ ಪಿಕ್ಚರ್.
ಹ್ಞೂ. ರೊಟ್ಟಿ ನಾ ಮಾಡತ್ತೆ ನೋಡು ಮಮ್ಮಿ ಡೈಲಿ.
ಹ್ಞೂ
ರೊಟ್ಟಿ ನಾ ಮಾಡತ್ತಿಲ್ಲ ಡೈಲಿ,
ನಾ ತಗೊಂಡೇ ಇಲ್ಲ.
ತೆಗಿ ಸಾಕು.
ಹಾಗಾಗಿ ಬಿಚ್ಚಿ.
ಅರ್ಶಿ ಬೇಸಾಕತ್ತಾಳ್ರಿ ಇಲ್ಲಿ ಹೋಳಿಗೆನ. ನಾನು ಬರ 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 ಆಕಿಗೆ ಮಾಡ್ಕೊಡಕತ್ತೀನಿ. ಹ್ಞೂ ಹಿಟ್ಟು ನೋಡಿ ಹೆಂಗೈತಿದ.
ಮಸ್ತಾಗೈತಿ.
ಹ್ಞೂ ಹಿಟ್ಟು ಬೆಂದು ಬಿಡೈತಲ್ಲ, ಮಸ್ತ್ ಆಗ್ಬಿಡೈತೆ ಹಿಟ್ಟದ.
ಹ್ಞೂ.
ಹೆಂಗೆ ನಾವು ಇದು ಮಾಡ್ತೀವಿ ಹಂಗೆ ಆಕೈತಿ. ಹುಣ್ಗನ ಭಾರಿ ಆಗೈತೆ. ಹ್ಞೂ ನಾವು ಹೆಂಗೆಲ್ಲ ಇದು ಮಾಡ್ತೀವಿ ನೋಡ,
ಪೇಡೆ ಆದಂಗೆ ಆಕತ್ತ ಮಲೆ ಪೇಡೆ.
ಹಂಗೆ ಹಿಗ್ಗಾಕತ್ ಬಿಡ್ತಾವ ಅವು. ಕೈಲಿಂತಾನು ಬರ್ತಾವು, ಆದ್ರೆ ಒತ್ತಟ್ಟೆ ಕಡೆ ನಾ ಕುಂತಂಗೆ ಆಕೈತಿ ಅದು. ಅದಕ್ಕೆ ಹಿಂಗೆ ಲಟ್ಟಿಸ್ಕೊಂಬಿಟ್ರೆ ಇದ್ರಲಿಂತ ಒಂದು ಸ್ವಲ್ಪ ಚಲೋ ಆಕವ ಅಂತ ಲಟ್ಟಿಸಾಕತ್ತೀನಿ ನಾನು.
ಈಗ ಎರಡು ಸಲ ರೊಟ್ಟಿ ತಿಂದ್ರೆ ಆತು, ಹಿಂಗೆ ಸಾಕು.
ಹ್ಞೂ ಹ್ಞೂ ಹ್ಞೂ
ಕಡಿಮೆ.
ಹ್ಞೂ ಕಾಣ್. ಈಗ ಆರಿಪ ಮಾಡಾಕತ್ಲರಿ. ಹಾಕಿ ಇಲ್ಲಿ ಹುಣ್ಗ ಅದ್ರಾಗ ಅದು ಎಟ್ಟು ಹಾಕಿ ಹುಣ್ಗನ?
ಹಾಕೇನಿ. ಭಾಳ ಹಾಕೀನಿ.
ಹಿಟ್ಟು ಜಾಸ್ತಿ ತೊಗೊಂಡಿದ್ದೇನ?
ಸ್ವಲ್ಪ. ಅಂದ್ರೆ ಹಿಟ್ಟು ಜಾಸ್ತಿ ತೊಗೊಂಡ್ರೆ ಹುಣ್ಗ ಸ್ವಲ್ಪ ಆಗ್ಬೇಕಾ.
ಹ್ಞೂ ಏನು ತೊಗೊಂಡು, ಏನು ಜಾಸ್ತಿ ತೊಗೊಂಡು, ಏನು ಕಡಿಮೆ ತೊಗೊಂಡು ಯಾರಿಗೆ ಗೊತ್ತು ನೀನು?
ಇಲ್ಲಿ ಹಿಟ್ಟು ಸ್ವಲ್ಪ ಜಾಸ್ತಿ ಆಗೈತಿ.
ಹ್ಞೂ ಮತ್ತು ಅದಕ್ಕೆ ಕೇಳಾಕತ್ತೀನಿ ನಾನು.
ಸ್ವಲ್ಪ ಹರಿತೀನಿ ತಡಿ.
ಇರ್ ಬಿಡಿರ್ರಿ, ಇರ್ತಾವ ಹಾಕ. ಒಂದು ಕಡೆ ನಾ ಕುಂದ್ರಂಗೆ ಮಾಡಬಾರ್ದು ಅದನ್ನು. ಹ್ಞೂ ಇರ್ತಾವ ಹಾಕಿಬಿಡು ಸಾಕು.
ಹಿಂಗೆ ಹಾಕ್ಲೆ?
ಹ್ಞೂ ಹಾಕಿಬಿಡು ಪಟ್ನ, ತಕ್ಕಂದು ಪಟ್ನ ಹಾಕಿಬಿಡು. ಇದು ಮಾಡೋಣ ಕೈಲಿ ಹಂಗೆ ಮಾಡಿ ಅರ್ಶಿಯ ಮಾಡಕತ್ತಲ್ತವ.
ಇಷ್ಟು ತಗೊಲ್ಲ ಹಿಟ್ಟು?
ಹ್ಞೂ ಸ್ವಲ್ಪ ಸ್ವಲ್ಪ ತಗೋ ಹಿಟ್ಟ, ಭಾಳ ಇಲ್ಲದ.
ಇಷ್ಟ. ಇದು.
ಹ್ಞೂ ಭಾಳ ಆತದ. ನೀವು ಒಂದೆರಡು ಮಾಡಿ ಆಕೆ ಒಂದೆರಡು ಮಾಡ್ತಾ ಅಂತ ಆಕಿಗೆ ಒಂದೆರಡು ಬಿಡು. ಹುಣ್ಗೆ ಉಳಿತಂದ್ರೆ ಹಂಗೆ ಇಟ್ಬಿಟ್ರ.
ಹ್ಞೂ.
ನೋಡ್ರಿ ನಮ್ಮ ಹೋಳಿಗೆ ಹಂಗೆ ಹಾಕತ್ ಮಸ್ತಾಗಿ ಸೂಪರ್ ಇಟ್ಟು ಹೋಳಿಗೆ ಹಾಕತ್ತಾರ ನಮ್ಮ. ಹ್ಞೂ ಅರ್ಶಿನ ಹೋಳಿಗೆ ನೋಡ್ರಿ ಮಸ್ತಾಗ್ಯಾವು ಹೌದಿಲ್ಲ? ಬೆಲ್ಲ ಜಾಸ್ತಿ ಆಗ್ಯಾವಂತೆ ನಮ್ಮ ಮನೇಲಿ ಕೊಟ್ಟಿದ್ದು ಬಿಸಿ ಬಿಸಿ ತಿನ್ನಲ್ರಕ್ಕ ಅಂತೇಳಂದ. ಬೆಲ್ಲ ಮಸ್ತಾಗ್ಯಾವ ಬಿಡು ಅಂತ್ರಿ. ಅಮ್ಮ ಕೊಡ್ತೀನಿ ಅಂದೆ, ಈಗ ಬೇಡ ಅಂದ್ರೆ ಅವ್ರು ಲೆಕ್ಕಿ ಅಂದ್ರಲ್ರಿ ಅವರು. ಅವ್ರ ಮೇಲೆ ಮೇಲೆ ಉಣ್ಣಂಗಿಲ್ಲ ರೀ ಅಮ್ಮ. ಈಕೆ ನೋಡಿ ಎಲ್ಲ ಪೂರ ಕಡೆ ಇದಾಗೈತೆ ನೋಡಮ್ಮ ಅದು ಹುಣ್ಗ ಎಲ್ಲ ಕಡೆ ಹತ್ತೈತೆ ನಾವು.
ತಪ್ಪ ತಪ್ಪ ಮಾಡ್ಯಾ.
ಹಂಗೆ ಆಗ್ಬೇಕಮ್ಮ, ಚಲೋ ಆಕ್ಕವ.
ತಪ್ಪ ತಪ್ಪ.
ಹ್ಞೂ ಇಲ್ಲಿ ಮತ್ತು ಬಜ್ಜಿ ರೆಡಿ ಹಾಕತ್ರಿ ಅರಿಪನು.
ಒಟ್ಟು ನೀರು ಹಾಕಿಲ್ಲ ನೋಡ್ರಿ ಇದಕ್ಕೆ. ಉಳ್ಳಾಗಡ್ಡಿ ಒಳಗೆ ಉಪ್ಪು ಹಾಕಿ ಕಲಸಿಟ್ಟಿದ್ವಲ್ಲ ರೀ, ಅದ್ರೊಳಗೆ ಏಟ್ ಹಿಡ್ದಿತ್ತು ಅಷ್ಟು ಹಿಟ್ಟು ಹಾಕಿ ಕಲಸಿಬಿಡೋದ್ರಿ. ಅಂದ್ರೆ ಕಾಂದ ಬಜ್ಜಿ ಆಗ್ತಾವ್ರಿ ಅವು. ನೋಡ್ರಿ ಈಗ ನೋಡ್ರಿ, ನಾವು ಮನೆ ಮಾಡಿದ್ದಲ್ರಿ ಅವು ಎಂಥ ಟೇಸ್ಟಾಗ್ಯಾವ ಇವು, ಅಷ್ಟು ಟೇಸ್ಟಾಗ್ಯಾವ ನೋಡ್ರಿ. ಮೆಣಸಿನ್ಕಾಯಿ ಮತ್ತು ಇದು ಕೋಸಂಬರಿ, ಹೆಸ್ರು ಬೇಳೆ ಕುದ್ದವು, ಇದು ನೆಂದವು. ಇದಕ್ಕೀಗ ಕ್ಯಾರೆಟ್, ಆಮೇಲೆ ಕಡೆ ಸೌತೆಕಾಯಿ, ಉಳ್ಳಾಗಡ್ಡಿ, ಸ್ವಲ್ಪ ಕೊತ್ತಂಬರಿ, ಒಂದು ಮೆಣಸಿನ್ಕಾಯಿ ಹೆಚ್ಚಾಕಿ ಉಪ್ಪು ಹಾಕಿ ಕಲಸಿಟ್ರೆ ಮುಗೀತ್ರಿ, ಕೋಸಂಬರಿ ರೆಡಿ ಆಗುತ್ತೆ. ಸ್ವಲ್ಪ ಉಪ್ಪು ಎಣ್ಣೆ ಹಾಕಿ ಮಿಕ್ಸ್ ಮಾಡಕ್ಕಲ್ರಿ ಆರಿಪ. ಈಗ ಕೋಸಂಬರಿ ಭಾಳ ಟೇಸ್ಟ್ ಅನ್ಸೈತ್ರಿ. ನೋಡ್ರಿ, ನಾವು ಇವಾಗ <laughs> ಇದು ಉತ್ತರ ಕರ್ನಾಟಕ ಸ್ಪೆಷಲ್ ತಾಲಿನ ಅನ್ಬೋದು ರೀ. ಮಸ್ತಾಗಿ ರೆಡಿ ಮಾಡಿದ್ರಿ. ಕಟ್ಟಿನ ಸಾರಂತೂ ಸೂಪರ್ ರೀ. ಹೊಟ್ಟೆ ಸ್ವಾತ್ರಿ ಈಗ ಊಟ ಮಾಡೋದು ಎಲ್ಲ.
ಇವಾಗ ನೋಡ್ರಿ, ಅನ್ನ, ಬದ್ನಿಕಾಯಿ ಪಲ್ಯ, ಹೋಳಿಗೆ, ಶಾಂಡ್ಗೆ, ಮೆಣಸಿನ್ಕಾಯಿ, ಕೋಸಂಬರಿ,
ಎಲ್ಲ A to Z ready ಆತೀಗ.
A to Z ಎಲ್ಲ ರೆಡಿ ಆಯ್ತು ರೀ.
ಹಾಂ,
ಇವಾಗ ಹೊಟ್ಟೆ ಹಸತೈತ್ರಿಪ್ಪ, ಊಟ ಮಾಡೋಣ.
ಅದನ್ನೆಲ್ಲ ಅಷ್ಟೆಲ್ಲ ನೋಡಿದ್ಮೇಲೆ ಮತ್ತೆ ಹೊಟ್ಟೆ ಹಸಂಗಿಲ್ಲ ಅರಿಪ.
ಅದ ಮತ್ತು
ಹೊಟ್ಟೆ ಮಸ್ತ್ ಹಸಿತೈತಿ ಈಗ.
ಬಿಸಿ ಐತದ ತುಪ್ಪದ್ದು ಭಾಳ.
ಹಾಂ ಹಾಂ, ಈಗೆಲ್ಲ ರೆಡಿ ಮಾಡ್ಬಿಡ್ತೇನೆ ನಾನು.
ನಮ್ಮ ಥಾಲಿನೂ ಬಂತ್ರಿ ಇಲ್ಲಿ.
ತಾಟನು ಬಂತ ಈಗ.
ಹಬ್ಬ ಕಟ್ಬಿಡೋದು ದೊಡ್ಡ ತಾಟ ಹಚ್ಚಿ.
ನಾ ತಿನ್ನೋದು ಬೇಡ.
ನೀ ತಿಂತೆ? ತಿನ್ನು.
ಇಲ್ವಾ, ನಿಮ್ಮ ಅಪ್ಪಗಂತ ಹೇಳಿ ನಿಮ್ಮ ಅಪ್ಪಗ ಕೊಡ್ತೀನಿ ನಾನು. ತುಪ್ಪ ಇದೈತನ, ತುಪ್ಪನ ತಿನ್ನಂಗಿಲ್ಲ ನಿಮ್ಮ ಹಬ್ಬ.
ತುಪ್ಪ ಹಾಲು ಹಚ್ಕೊಂಡು.
ಕೋಸಂಬರಿ ಹಚ್ಕೊಂಡು ಆಮೇಲೆ ಕಡೆ ಮೆಣಸಿನ್ಕಾಯಿ ಇಟ್ಕೊಂಡು ಮತ್ತು ಅದ್ರ ಜೋಡಿ ಶಾಣೆನ ಇರ್ಬೇಕವ, ಅಂದ್ರೆ ಚಲೋ ಅನಿಸ್ತೈತಿ.
ಅದು ಮತ್ತೆ ಬ್ಯಾಗ್ ಜಿಗಿ ಜಿಗಿತೈತಿ ಮ್ಯಾಗಿನ ಥರ.
ಎಲ್ಲಿ ಐತದ?
ಇಲ್ಲೇ ಮ್ಯಾಗ ಮಕ್ಕೊಂಡಿದ್ದದ.
ನಿನ್ನ ಬೇಕಿನ ಬಿಟ್ಟ ಬರ್ತೀನಿ ಅರಿಪ. ಮತ್ತು ನಾನು ಬದ್ನಿಕಾಯಿ ಪಲ್ಯ ಹಚ್ಕೊಂಡು ಆಮೇಲೆ ಕಡೆ ಬಜ್ಜಿ ಬಜ್ಜಿ ಹಚ್ಕೊಂಡು ಅನ್ನ ಮೆತ್ತಗೆ ಅನ್ನ ಮಾಡಿರ್ತೀರಿ ನಾವು ಅನ್ನ ರೀ.
ಬಜ್ಜಿನೂ ರೈಸ್.
ಆಮೇಲೆ ಕಟ್ಟಿನ ಸಾರು ಬೇರೆ ಇಡೋಣ ಹೌದಿಲ್ಲ, ಇದ್ರ ಮೇಲೆ ಹಾಕಿಬಿಡ್ಲಿ ಒಂದು ಸ್ವಲ್ಪ.
ಅದ್ರ ಮ್ಯಾಗ ಹಾಕ, ಎಲ್ಲ ಹಚ್ಕೊಂಡ ತಿನ್ಬೇಕದೆ.
ಕಟ್ಟಿನ ಸಾರು ಅಂಕರು ಸೂಪರ್ ಆಗೈತ್ರಿಪ್ಪ ನಮ್ದು. ಇದ್ರೊಳಗೆ ಅಂದ್ರೆ ಕಟ್ಟಿನ ಸಾರ ಟೇಸ್ಟ್ ಅನ್ಸದ್ರಿ ನಮ್ಗೆ. ಬಜ್ಜಿ ಕಟ್ಟಿನ ಸಾರು ಎಲ್ಲ ಹಾಕೊಂಡು ಹೊಡಿದ್ವಿ ಅಂತ ಹೇಳಿದ್ರೆ ಮಸ್ತ್ ಊಟ ಆಗುತ್ತೆ ನೋಡ್ರಿಪ್ಪ. ನಮ್ಮ ತಲೆ ಮತ್ತೆ ಏನು ಬಿಟ್ಟಿನ ಏನಿಲ್ಲಲ್ಲ.
ಏನಿಲ್ಲ.
ಹಾಂ ನೋಡ್ರಿ, ತಾಲಿ ರೆಡಿ ಆಯ್ತು. ಹೇಳ್ರಿ ಉಣ್ಣ್ ಹೇಳ್ರಿ, ತಗೋರಿ.
ಮಮ್ಮಿ, ನಾನು ಹಾಕೊಂಡ್ ತಿಂದೆ ತಗೋ.
ತಗೋ, ಉಂಡು ಬಿಡಮ್ಮ. ಅರಿಪ
ಮಸ್ತಾಗಿದೆ.
ಮಸ್ತಾಗೈತೆ. ಹೆಂಗೈತೆ ಹೋಳಿಗೆ ಉಂಡ್ರನ್ಮ? ಹೋಳಿಗೆ ತುಪ್ಪ ಹಾಲು ಹಾಕಿ ಕೊಟ್ಟಿದ್ರಿ ಅವ್ರಿಗೆ.
ಹ್ಞೂ, ಹುಣ್ಣಿಮೆ ಮಸ್ತ್ ಆಗೈತೆ ನೋಡುವ, ಚಲೋ ಆಗೈತಿ.
ಬಜ್ಜಿ ಹಚ್ಕೊಂಡು ಉಂಡ್ರಮ್ಮ.
ಹ್ಞೂ, ಭಾರಿ ಚಲೋ ಆಗೈತೆ ಬಿಡು.
ಸಾರು ಹೆಂಗೈತ್ರಿ ಕಟ್ಟಿನ ಸಾರು?
ಸಾರು ಚಲೋ ಆಗೈತೆ.
ಚಲೋ ಆಗೈತ್ರಿ.
ಹ್ಞೂ.
ನಮ್ಮ ಕಡೆ ಇವತ್ತು ಮಳೆ ನೋಡ್ರಿಪ್ಪ ಹೆಂಗೆ ಬರಾಕತೈತ್ರಿ, ಫುಲ್ಲು ಜೋರ್ರಿ ಮಳೆ. ಅಮ್ಮಾರು ಇದಕ್ಕೆ ಹೋಗಿದ್ರಿ, ಆಸ್ಪತ್ರೆಗೆ ಹೋಗಿದ್ರು. ಆರಿಫನ ಅಮ್ಮನ ಕುಡ್ಕೊಂಡು ನಾವು ಸುಮ್ಮನೆ ಕುತ್ಕೊಂಡ್ಬಿಟ್ಟಿದ್ರಿಪ್ಪ. ಮತ್ತೆ ಏನು ಮಾಡ್ಬೇಕು, ಸುಮ್ಮನೆ ಕುಂತಿಲ್ಲ ರೀ. ಅರ್ಶಿಯ ಬಾಂಡೆ ತೊಳ್ಕೊಂಬಂದ್ಲು, ಬಟ್ಟೆ ಇದ್ರಿ ಬಟ್ಟೆ ತೊಳೆದು ಹಾಕಿದೆ ನಾನು, ಕಸ ಹೊಡೆದೆ, ದೇವ್ರ ದೀಪ ಹಚ್ಚಿದೆ ರೀ. ಹಚ್ಚಿ ಸಾರದೆಲ್ಲ ಬಿಸಿ ಮಾಡಿಟ್ಟೆ. ಬಂದ್ರೆ ಅಮ್ಮ ಮತ್ತೆ ಚಾ ಮಾಡಿಕೊಟ್ಟೆ, ಚಾ ಕುಡಿದ್ರು. ಅವ್ರು ಬಂದ್ರೆ ಮಳೆ ಬರಾಕತ್ ನೋಡ್ರಿ, ಎಷ್ಟು ಜೋರು ಐತೆ ನೋಡ್ರಿ ಮಳೆ.
ಕಾಣಿಸಲ್ರಿ, ಅಷ್ಟು ಜೋರೈತಿ. ಗಾಳಿನ ಹಂಗೈತಿ, ಮಳಿನ ಹಂಗೈತ್ರಿ.
ರೊಟ್ಟಿ ಮಾಡತ್ತೀಯ ಮಮ್ಮಿ?
ಹ್ಞೂ, ರೊಟ್ಟಿ ಮಾಡಕತ್ತೀನಿ. ಅವ್ರಿಗೆ ಅಮ್ಮ ಹೊಡೆ ತುಂಬಿಲ್ಲ ಅಂತ, ಅವ್ರಿಗೆ ಹೋಳಿಗೆ ಊಟ ಅಂತ ಹೊಡೆ ತುಂಬಂಗಿಲ್ಲ ಅವ್ರಿಗೆ.
ಹಾಂ.
ಹಾಗಾಗಿ ಅವ್ರಿಗೆ ಇದು ಮಾಡ್ಕೊಡ್ತೀನಿ, ರೊಟ್ಟಿ ಮಾಡ್ಕೊಡ್ತೀನಿ.
ಹಾಂ, ಈಗೇನು ಮಾಡತ್ತೀರಿ ಮಮ್ಮಿ?
ಬಜ್ಜಿ ಮಾಡ್ಕೊಡ್ತೀನಿ.
ಈಗ ಎದಕ್ಕೆ ಮತ್ತೆ?
ಸುಲ್ತಾನ ಬಜ್ಜಿ ಇಲ್ಲ, ಬಜ್ಜಿ ಇಲ್ಲ ಮಮ್ಮಿ ನನಗೆ ಅಂತ ಕೇಳಕತ್ತಾನ.
ಸುಲ್ತಾನಕ್ಕೆ ಬಜ್ಜಿ ಇಲ್ಲ ಅಂತ ಹೇಳಿ ಬಜ್ಜಿ ಮಾಡತ್ತೆ?
ಹ್ಞೂ, ಎಲ್ಲರೂ ಎಲ್ಲರೂ ಮತ್ತೆ ಅವ್ನು ನೆನಪು ಮಾಡಿದ್ರೆ ಮಾಡ್ತಿದ್ದಿಲ್ಲ ನಾ ಈಗ.
ತಿನ್ನಾಕ ಎಲ್ಲರಿಗೂ ತಿನ್ನಾಕ ತಿನ್ಬೇಕಂತ ಹೇಳಿ. ಹಾಂ.
ಬಿಟ್ಬಿಟ್ಟಿದ್ದೆ ನಾನು ಅಷ್ಟೇ ಈಗ. ಮತ್ತೆ ಅವ ಈಗ ಬಂದ, ಮಧ್ಯಾಹ್ನ ಊಟ ಹೋಗಪ್ಪ ಅಂತಂದು
ಸುಲ್ತಾನ್ ಹೋಳ್ಗೆ ಕೋಸಂಬರಿ ಹೊಡ್ಯಾತಾನ ಇಲ್ಲಿ.
ಹೊಡ್ಯಾಕತ್ತಾನ ಅವ.
ಮಾಡ್ರಿ ಪಟ ಪಟ.
ಆಲೂಗಡ್ಡೆ ಟೈಪ ಉಳ್ಳಾಗಡ್ಡಿ ಬಜ್ಜಿ ರೀ. ಈ ಥರ ಹಿಂಗೆದ್ದಿ ಹಾಕೀನಿ ನಾ ಇಲ್ಲೊಂದೀಗ. ಇದು ಉಳ್ಳಾಗಡ್ಡಿ ರೀ, ಇವೆಲ್ಲ ಆಲೂಗಡ್ಡಿದು ಹಾಕ್ಯಾಳ್ರಿ ಈಕಿ. ಏನು ಮಾಡಾಕೈತ್ರ ಅಮ್ಮ?
ಕುಂತಿದ್ರ ಮಾಮಿ.
ಮಾಮಿಯವರೆಲ್ಲರ?
ಅವರು ಕೂತಿದ್ರು.
ಹೌದಾ? ಹ್ಞೂ, ಆಪರ್ ಇದ್ರನ? ಜೇರ ಅಪ್ಪ, ನಸ್ರನ ಅಪ್ಪರ, ನಜ್ಮರ ಅಲ್ಲೇ ಕೆಳಗ ಇದ್ರನ ಅಷ್ಟ್ರ?
ಹಾ, ಅವರು ಇದ್ರ. ಹಾ.
ಹ್ಞೂ, ಹೊಲ್ಯದ ಹೊಲ್ಯದ ಈಗ ಅವ್ರದ್ದು ಬಿಸ್ನೆಸ್.
ಫುಲ್.
ಹ್ಞೂ, ಫುಲ್ ಜೋರು ಈಗ ಅವ್ರದ್ದು. ಅನ್ನ ಕೊಂಡ್ಕೊಡ್ಲಂತ ಆಟ. ಅಯ್ಯ, ಅನ್ನ ಉಣನ್ ಸ್ವಲ್ಪ.
ಏ ಒಲ್ಲ.
ಹಾಂ, ಹೊಳಿ ಸಾಕರ್ಷಿ ಅವನು.
ಹಾಂ.
ಬಜ್ಜಿ ಅಂಕರ್ ಸೂಪರ್ ಆಗಿದ್ದು ರೀ. ನಮ್ಗೆ ಆಲೂಗಡ್ಡೆ ಬಜ್ಜಿ ಸಿಗ್ಲಿಲ್ಲರಿಪ್ಪ, ಕಾಂದ ಬಜ್ಜಿ ತಿಂದ್ವಿ ನಾವು. ಮತ್ತು ಉಳ್ಳಾಗಡ್ಡಿ ಹಾಕಿ ಮಾಡಿದ್ಲ ಈಕೆ, ಮಸ್ತಾಗಿದ್ದು ಕಾಂದ ಬಜ್ಜಿ. ಸುಲ್ತಾನ ಅವನ ಹಾಕೊಂಡೇನು ನೀನು ಕಾಂದ ಬಜ್ಜಿನ?
ಹಾಂ.
ಮತ್ತು ಕೆಚ್ಚಪ್ಪ ಅದ್ರಾಗ.
ಕೆಚ್ಚಪ್ಪ.
ಹೊರಗೆ ಮಳೆ ಬರಾಕತ್ತೈತಿ, ಮತ್ತೇನೈತಿ? ಮಸ್ತ್ ಮಸ್ತ್ ನೋಡ್ರಿ ಎಲ್ಲ ಹುಡುಗರು. ಅಮ್ಮ ತಿಂದ್ರೇನಿಲ್ಲ?
ಹ್ಞೂ.
ಹೆಂಗಾಗ್ಯಾವ? ಚಲೋ ಆಗ್ಯಾವ? ಓಯ್ ಹರಿಪ, ಆಕೆ ಮುಖ ನೋಡಕತ್ತಿಲ್ಲ ನೀನು.
ಹೆಂಗ್ ಮಾಡಿಲ್ಲ ನಮ್ಮ.
ತಿನ್ಲಿಲ್ಲ ನೀವು? ತಿಂದ್ರಿನಾ? ಹಾಂ. ಸುಲ್ತಾನ ಸಿಕ್ಕಿದ್ದಲ್ರಿ ಮಧ್ಯಾಹ್ನ, ಅದಕ್ಕೆ ಮಾಡಿದ್ರಿ ಈಗ ಅವನು. ಆಸಿಫ್ನ ತಿಂದಿದ್ದಲ್ರಿ, ಆಸಿಫು ಸುಲ್ತಾನ ಕುಡಿಸಿ ಮಾಡಿದ್ರಿ ಈಗ ಅದು. ತಿಂದಿಲ್ಪ ನೀನು? ಹ್ಞೂ. ಮಳೆ ನೋಡ್ರಿ, ಇನ್ನೂ ನಿಲ್ಲವಲ್ತ್ರಿ, ಇನ್ನೂ ಮಳೆ ಬರಾಕತ್ತೈತ್ರಿ. ಇವತ್ತು ವಾರ ಮಾಡಿದ್ರ ಕಡೆ ವಾರ ರೀ. ನೀರು ದಬ್ಬ ಬರ್ಬೇಕರಿಪ್ಪ ಅವನ್ನ, ನೀರು ದಬ್ಬ ಬರ್ಬೇಕಲ್ಲಿ. ಇದನ್ನ ಅಕ್ಕಿದ ಮೊದಲು ನಂಬಲ್ಲಿ ಇಲ್ಲಿ ಯಾಕೆ ಸೊರಾಕತ್ತೇನ್ರಿಪ್ಪ ಇದು? ಇಲ್ಲಿನ ಸೊರಾಕೈತಿ. ಇವು ನೀರು ಚಲ್ ಮೊದಲು ಅದ್ರಾಗೇನು ಇಲ್ಲ ಕೆಳಗಡೆ ಮೊದಲು.
ನೀರಿಲ್ಲ ಅಷ್ಟೇ ತಗೋ.
ಏ, ಇವು ಅಷ್ಟ ಏನಿಲ್ಲ ನೀವು.
ಹಗಲ್ಕೆ ಮತ್ತೀನ.
ಹಾಂ, ಇಲ್ಲಿ ಏನು ಇಡಾಕ್ರ ಬರ್ತದೆ? ಇಲ್ಲೇ ಸೊರಾಕೈತಿ ಮಾದ, ಅದೇ ಇಲ್ಲೇ ಸೊರಾಕೈತಿ. ಏನು ಇಡಾಕ್ರ ಬರ್ತಾವ ಪಟ್ನಾಗ, ಹೌದಿಲ್ಲ? ಇಲ್ಲಿ ನೀರು ನಿಂತ್ಕೊಂಡ್ ಬಂದ್ರೆ ಅಲ್ಲಿ ಹೊರಗೆಲ್ಲ ಕೆಳಗೆಲ್ಲ ನೀರು ಬೀಳಾಕತ್ ಬರ್ತಾವೆ. ಒಂದು ದಬ್ಬ ಬೇಕ್ರಿಪ್ಪ ಮತ್ತೀಗ. ಹಂಗೆ ನಾವು ದಬ್ತೀವಿ, ಹಂಗೆ ಮಳೆ ಬರ್ತೈತ್ರಿ, ದಬ್ತೀವಿ ಮಳೆ ಬರ್ತೈತ್ರಿ. ಏನು ಮಾಡಕ್ ನೋಡ್ರಿ. ಮತ್ತೆ ಸಿಮೆಂಟನ್ನ ಎಲ್ಲ ಹಾಕಿದ್ದೆ ನೋಡ್ರಿ ನಾನು. ಇಲ್ಲಿ ನೋಡ್ರಿ ನಮ್ಮ ಗೋಡೆ ಹೆಂಗದ ಅಂತ ಹೇಳಿದ್ರೆ ಮ್ಯಾಗಿಂತ ನೀರು ಸೊರಾಕತ್ತಿಲ್ರಿ, ಇಲ್ಲಿ ನಡ ಗೋಡೆಗಿಂತ ನೀರು ಇಳಿಯಾಕತ್ತಾರ ಇಲ್ಲಿ.
ಇಲ್ಲಿ ಇನ್ ಮ್ಯಾಗಿನ ತಿಳಿಯಾಕತ್ತಾವ. ಅದಕ್ಕೆ ಈಕಿಗೆ ಹೇಳಿದ್ದೆ ನಾನು ಅರ್ಶಿಯಾಗ, ಹಾಸ್ಕೊಂಡ್ ಮಕ್ಕೊಂಬಿಡಾಡ್ರಿ ಕಾಗಲ್ಗೆ ಸೋರಾಕೈತೆ ನೋಡುವ ಎಲ್ಲಾರ ಅಂತ ಹೇಳಂದು. ನೋಡಲ್ಲಿ ಸೋರಾಕತ್ತಿಲ್ಲ ಅಲ್ಲಿ. ಇಲ್ಲಿ ನೋಡ್ಬಲ್ಲಿ ಇದ್ದೆ ಮ್ಯಾಕ, ಇಲ್ಲಿ ನೋಡ್ಬ ಇಲ್ಲಿ ಸೋರಾಕೈತಿಲ್ಲ ಅಂತ. ಹಾಂ, ಮತ್ತೆ ಅದ ತೆಗೆದ್ಬಿಟ್ಟು ಟ್ರೆಜರಿ ಈ ಕಡೆ ಸರ್ಸನ ಅಂದ್ರೆ ಅಲ್ಲಿ ನಮಗೆ ಪಾಠ ಹಾಕಕ್ಕೆ ಬರತ್ತೆ. ಒಂದು ಸ್ವಲ್ಪ ಈ ಕಡೆ ಹಿಂಗೆ ಇದು ಮಾಡನ್ ಟ್ರೆಜರಿನ ಪಟ ಪಟ ತೆಗೆದು ಹೋಗಿ ಅವ್ನ ಈ ಕಡೆ. ಅಯ್ಯೋ, ದಬಾಸಿನ ಸೊರಾಕತ್ರಿ ಅದು. ಈಗ ನಾನು ಸಣ್ಣ ಸೊರಕೈತೆ ಅಂತ ನಾ ಮಾಡಿ ನೋಡಿ ನೀರು ಇಳ್ಯಾಕತ್ತದ.
ಏನಾತ್ ಮಮ್ಮಿ?
ನೋಡಿ ನೀರು ದಬ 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 ಅಂತ ನೀರು ಇಳ್ದಂಗೆ ಆಗೈತೆ ನೋಡಿ.
ಹೆಂಗ್ ಸೊರತೈತಿ ನೋಡ್ರಿ ಇಲ್ಲಿ ನೀರು. ಅದ ಇಲ್ಲಿ ತರ ಸೊರತೈತಿ ಮಮ್ಮಿ.
ಅರ್ಶಿಯ ಗಾಡಿ ತೊಳ್ಯಾಕತ್ತಾಳ್ರಿ ಅದ ನೀರ್ಲಿಂತನ. ಹೋಲ್ ಬಿಡಮ್ಮ ಅರ್ಶಿಯ, ಬಿಡು, ಹೋಲ್ ಬಿಡು, ಸುಮ್ ಕುಂದ್ರ.
ಜಾಡು.
ಕೆಳಗೆ ಪಾಟ್ ಹಾಕಿವ್ರಿ ನೋಡೋಣ, ಏಸ್ ಪಾಟ್ ಇದಾಕೊಂಡ್ರಿ. ಮಳೆ ಸರಿ ಬಲ್ತ್ರಿಪ್ಪ. ನಾಳೆ ಇವ್ರಿಗೆ ಹತ್ತಿ ಸಲ ಸಿಮೆಂಟ್ ಹಾಕಿಸಿ ಬರ್ಬೇಕು ನೋಡ್ರಿ. ನಮಗಂತ ಹತ್ತಾಕ ಬರಂಗಿಲ್ಲ, ಎಳ್ಯಾಕ ಬರಂಗಿಲ್ಲ, ಹಂಗೆ ಅದಾವ್ರಿ ಇವು ಮನಿಗಳು.
ಮತ್ತು ಫ್ರೆಂಡ್ಸ್, ನಮ್ದು ಇನ್ಸ್ಟಾಗ್ರಾಮ್ ಐತ್ರಿ, ಅಲ್ಲೂ ಫಾಲೋ ಮಾಡ್ಕೊರಿ, arshiyanadafvlog ಅಂತ ಹೇಳೈತಿ. ಆಮೇಲೆ ಫೇಸ್ಬುಕ್ ಐತ್ರಿ, ಆಮೇಲೆ ಅಲ್ಲೂ ಫಾಲೋ ಮಾಡ್ಕೊರಿ. ಮತ್ತು ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂದ್ರೆ ನಮ್ಮ ಚಾನಲ್ Subscribe ಮಾಡಿರಿ. ಆಮೇಲೆ ಸ್ಕಿಪ್ ಮಾಡಬೇಡ್ರಿ, ಪೂರ್ತಿ ವಿಡಿಯೋ ನೋಡ್ರಿ. ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.